ನಮಸ್ಕಾರ. ಯಶವಂತಪ್ಪ, ಹರ್ಷವರ್ಧನ ಪ್ರಿಂಟಿಂಗ್ ಪ್ರೆಸ್ ಮಾಲೀಕ ಹಾಗೂ ನಾನು ಮಾಸಿಕ ನಿತ್ಯವಾಣಿ ಪತ್ರಿಕೆಯ ಸಂಪಾದಕನಾಗಿದ್ದು, ಇದು ಸಿನ್ನೂರು, ರಾಯಚೂರು ಜಿಲ್ಲೆ. ಒಬ್ಬ ಮಾನವೀಯತೆಯ ಸಮಾಜ ಸೇವಕನ ಬಗ್ಗೆ ನಾನು ಒಂದು ವಿನಂತಿ ಮತ್ತು ಅದನ್ನು ಒಂದು ಮೆಚ್ಚುಗೆ ಹೇಳ್ತಾ ಇದ್ದೀನಿ. ಶ್ರೀ ಉಸ್ಮಾನ್ ಪಾಷಾ ಮಕಾಂದಾರ್ ಇವರು ಸುಮಾರು 15 ವರ್ಷಗಳಿಂದಲೂ ಯಾವುದೇ ಫಲಾಪೇಕ್ಷೆ ಬಯಸದೆ ಶ್ರೀ ಶಾ ಮಕಾಂದಾರ್ ಜನಪರ ಸೇವಾ ಸಮಿತಿ, ಮೈಬೂಬ್ ಕಾಲೋನಿ, ಸಿಂಧನೂರು ಸಂಸ್ಥೆಯ ಅಡಿಯಲ್ಲಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪಾರದರ್ಶಕ ಸಮಾಜ ಸೇವೆ ಗೈಯುತ್ತಿರುವುದು ಶ್ಲಾಘನೀಯ. ಸಮಾಜ ಸೇವೆಗಳಲ್ಲಿ ಹಲವು ಪ್ರಕಾರಗಳು: ಭ್ರಷ್ಟಾಚಾರದ ವಿರುದ್ಧ ಹೋರಾಡುವಂಥದ್ದು, ಅಭಿವೃದ್ಧಿ ಕಾರ್ಯಗಳಲ್ಲಿ ಹಿನ್ನಡೆಯಾದಾಗ ಹೋರಾಟ ಮಾಡಿ ಸಮಸ್ಯೆಗಳ ಪರಿಹರಿಸುವುದು. ಹೀಗೆ ಹಲವು ಸಮಾಜ ಸೇವಕರನ್ನು ನೋಡಿದ್ದರೂ ಉಸ್ಮಾನ್ ಪಾಷಾ ಮಕಾಂದಾರ್ ಇವರ ಸಮಾಜ ಸೇವೆ ಅತ್ಯಂತ ವಿಶಿಷ್ಟವಾದುದಾಗಿದೆ. ಅಂಗವಿಕಲರಿಗೆ ವೀಲ್ ಚೇರ್ಗಳನ್ನು ಹಂಚುವುದು, ಉಚಿತವಾಗಿ ಗರ್ಭಿಣಿ ಸ್ತ್ರೀಯರಿಗೆ ಆಟೋ ಸೇವೆ ಒದಗಿಸುವುದು, ಅಷ್ಟೇ ಅಲ್ಲದೆ ಪರೀಕ್ಷಾರ್ಥವಾಗಿ ವಿದ್ಯಾರ್ಥಿಗಳಿಗೆ ಆಟೋದಲ್ಲಿ ಕಾಲೇಜುಗಳವರೆಗೆ ಮುಟ್ಟಿಸಿ ಸಮಯ ಸರಿಯಾಗಿ ಪರೀಕ್ಷೆ ಬರೆಯುವಂತೆ ನೋಡಿಕೊಳ್ಳೋದು, ಅಲ್ಲದೆ ಸಮಸ್ಯೆಗಳ ಪರಿಹಾರಾರ್ಥವಾಗಿಯೂ ಸಾಕಷ್ಟು ಧ್ವನಿ ಎತ್ತುವುದರ ಜೊತೆ ಜೊತೆಗೆ ಮಾನವೀಯತೆಯ ಪ್ರಮುಖ ಅಂಶವಾದ ಅಪಘಾತ ನಿಮಿತ್ತವೋ ಅಥವಾ ಸ್ವಾಭಾವಿಕವಾಗಿಯೋ ತಾಲೂಕಿನಾದ್ಯಂತ ಅನಾಥರು, ನಿರ್ಗತಿಕರು, ಮರಣವನ್ನಪ್ಪಿದ ಶವಗಳ ಹೂಳಲು ತಕ್ಷಣ ಪ್ರತ್ಯಕ್ಷವಾಗುವ ಮತ್ತು ನೆನಪಾಗುವ ಮಾನವೀಯತೆಯ ವ್ಯಕ್ತಿ ಅಂದರೆ ಉಸ್ಮಾನ್ ಪಾಷಾ ಮಕಾಂದಾರ್ ಅಂದರೆ ತಪ್ಪಾಗಲ್ಲ. ಶವಗಳನ್ನು ಮುಟ್ಟಲು ಸಹ ಇಂದು ಹಿಂದೆ ಮುಂದೆ ನೋಡುವಂಥ ಪ್ರಸ್ತುತ ದಿನದಲ್ಲಿ ಸ್ವತಃ ಅನಾಥ ನಿರ್ಗತಿಕ ಹೆಣಗಳನ್ನು ಬಂಧು ಬಳಗದವರಂತೆ ಟ್ರೀಟ್ ಮಾಡಿ ನೀಟಾಗಿ ಬಟ್ಟೆ ಸುತ್ತಿ ತನ್ನದೇ ಆಟೋದಲ್ಲಿ ಹೆಣಗಳನ್ನು ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಅವರವರ ಪದ್ಧತಿಯಂತೆ ಅಂತ್ಯ ಸಂಸ್ಕಾರಗೈದು ಮುಗಿಸುವುದು ಸಣ್ಣ ಮಾತಲ್ಲ. ದೇವರು ಮೆಚ್ಚುವಂಥ ಕಾರ್ಯ ಮಕಂದಾರ್ದು. ಇಂತಹ ನೂರಾರು ಸರ್ವಧರ್ಮದವರ ಶವಗಳನ್ನು ಇದುವರೆಗೆ ಅತ್ಯಂತ ಕಾಳಜಿಯಿಂದ ಅಂತ್ಯ ಸಂಸ್ಕಾರಗೈದ ಕಾರ್ಯಕ್ಕೆ ಅನೇಕ ಸನ್ಮಾನಗಳು, ಪುರಸ್ಕಾರಗಳು ದೊರೆತಿವೆ. ನಿರ್ಗತಿಕ ಅನಾಥ ಶವಗಳಿಗೆ ಮುಕ್ತಿ ದೊರಕಿಸಿಕೊಡುವ ಸಾರ್ವಜನಿಕ ಹಿತಾಸಕ್ತಿಯ ಕಾರ್ಯಗೈಯುವವರು ಇಂದಿನ ಮಿಲೇನಿಯಂ ಕಾಲದಲ್ಲಿ ಸಿಗುವುದು ಅತೀ ವಿರಳ. ಆದರೆ ಮಕಾಂದಾರ್ ಅವರು ಇಂದಿಗೂ ತನ್ನ ಈ ಕಾಯಕವನ್ನು ನಿಲ್ಲಿಸದೆ ನಿರಂತರವಾಗಿಟ್ಟುಕೊಂಡಿರುವುದು ಮಾತ್ರ ಸಿಂಧನೂರು ಮಾತ್ರವಲ್ಲದೆ ಹೊರ ಜಿಲ್ಲೆಯವರ ಮೆಚ್ಚುಗೆಗೂ ಪಾತ್ರವಾಗಿದೆ. ಇಷ್ಟೇ ಅಲ್ಲದೆ ಉಸ್ಮಾನ್ ಪಾಷಾ ಮಕಾಂದಾರ್ ಇನ್ನೂ ಹೆಚ್ಚಿನ ಸೇವೆಗೈಯುವ ಇಚ್ಛೆಯನ್ನು ಕೂಡ ಹೊಂದಿದ್ದಾರೆ. ಅದೇನೆಂದರೆ, ದೂರದ ಸ್ಥಳಗಳಲ್ಲಿ ಅಪಘಾತ ಜರುಗಿದಾಗ ಅಪಘಾತದಲ್ಲಿ ಗಾಯಗೊಂಡವರನ್ನು ಆಸ್ಪತ್ರೆಗೆ ಸಾಗಿಸಿ ತುರ್ತು ಚಿಕಿತ್ಸೆಯಿಂದ ಜೀವ ಉಳಿಸುವುದು ಮತ್ತು ಶವಗಳನ್ನು ಆಸ್ಪತ್ರೆಯಿಂದ ಊರುಗಳಿಗೆ ಮುಟ್ಟಿಸುವುದಕ್ಕಾಗಿ ಮಹತ್ತರ ಕಾರಣಕ್ಕೆ ಅಣಿಯಾಗಲು ಒಂದು ಬಯಕೆ ಅವ್ರದ್ದು ಏನಂದರೆ, ಒಂದು ಆಂಬುಲೆನ್ಸ್ ಮತ್ತು ಅನಾಥರ ಕೊಠಡಿಗಾಗಿ ಒಂದು ಜಾಗೆಯನ್ನು ನಿರೀಕ್ಷೆ ಮಾಡ್ತಿದ್ದಾರೆ. ಅದಕ್ಕೆ ಈಗಾಗಲೇ ಆಂಬುಲೆನ್ಸ್ ಆದ ಜಾಗೆಯನ್ನು ಇಚ್ಛೆ ಹೊಂದಿರೋದ್ರಿಂದ ಸಿಂಧನೂರು ತಾಲೂಕು ಆಡಳಿತ ಇದನ್ನು ಪೂರೈಸುತ್ತದೆ ಎನ್ನುವ ಭರವಸೆಯನ್ನು ಸಹ ಉಸ್ಮಾನ್ ಶಾ ಮಕಾಂದಾರ್ ಇಟ್ಟುಕೊಂಡಿದ್ದಾರೆ. ದಯವಿಟ್ಟು ಸಿಂಧನೂರು ತಾಲೂಕು ಆಡಳಿತಕ್ಕೆ ನಾನು ಕೂಡ ಮನವಿ ಮಾಡ್ತೀನಿ, ಸಾಕಷ್ಟು ಸಮಾಜ ಸೇವಕರಲ್ಲಿ ಇವರು ವಿಶೇಷವಾದಂಥ ಒಂದು ಸಮಾಜ ಸೇವೆಗೆ ಈ ಆಂಬುಲೆನ್ಸು ಮತ್ತು ಅನಾಥರಿಗೆ ಕೊಠಡಿಗೆ ಜಾಗವನ್ನು ಒದಗಿಸಿ ಕೊಡ್ಬೇಕಂತ ನಾನು ಕೂಡ ವಿನಂತಿಸ್ತೀನಿ ಪತ್ರಕರ್ತನಾಗಿ.
ವಾರ್ಷಿಕ ಪತ್ರಿಕೆ ಸಂಪಾದಕನಾಗಿ ನಾನು ಹಲವಾರು ವರ್ಷಗಳು ಅನೇಕ ಸಾಧಕರ ಕುರಿತು ಬರೆದಿದ್ದೇನೆ. ಅನಾಥ ಸೇವೆಗಳ ಉಳುವಿಕೆ ಮಾನವೀಯತೆ ಉತ್ತುಂಗ ಕಾರ್ಯ ಅಂತ ಭಾವಿಸಿದ್ದೀನಿ. ಇದೀಗ ಇಂಥ ಅಪರೂಪದ ಹಾಗೂ ಮಾನವೀಯ ಸೇವೆಯನ್ನು ನಿರಂತರವಾಗಿ ಇಟ್ಟುಕೊಂಡಿರುವ ಮಕಾಂದರವರ ಸೇವೆಯನ್ನು ಪ್ರೋತ್ಸಾಹಿಸುವುದು ಮತ್ತು ಬೆಂಬಲಿಸುವುದು ಮನುಷ್ಯರಾದ ನಮ್ಮ ಕರ್ತವ್ಯ. ಯಾಕೆಂದರೆ ಮರಣವನ್ನಪ್ಪಿದ ವ್ಯಕ್ತಿ ಯಾವತ್ತೂ ದೇವರಿಗೆ ಸಮಾನ. ದೇವರ ಕೆಲಸಕ್ಕೆ ಕೈ ಜೋಡಿಸುವುದು ಧರ್ಮ. ಉಸ್ಮಾನ್ ಪಾಷಾ ಕುರಿತಾಗಿ ಈಗಾಗಲೇ ಅರಿತಿರುವ ಜನರು ಕೈಲಾದ ಸಹಾಯಕ್ಕೂ ಕೂಡ ಮನಸ್ಸು ಮಾಡಿದ್ದಾರೆ. ಅದರಂತೆ ಮುಂದಿನ ನನ್ನ ಸಂಚಿಕೆಯಲ್ಲಿಯೂ ಕೂಡ ಅವರ ಭವಿಷ್ಯವನ್ನು ಪ್ರಕಟಿಸಿ ನಿಸ್ವಾರ್ಥ ಹಾಗೂ ಮನುಷ್ಯತ್ವದ ಸೇವೆ ಕುರಿತಾಗಿ ಪ್ರಕಟಿಸ್ತೀನಿ. ಆದ್ದರಿಂದ ಸಿಂಧನೂರು ತಾಲೂಕು ಆಡಳಿತ, ರಾಯಚೂರು ಜಿಲ್ಲಾಡಳಿತ ಮನಸ್ಸು ಮಾಡಿ ಇಂಥ ಎಲೆಮರೆ ಕಾಯಿ ಅಂತ ಉಸ್ಮಾನ್ ಪಾಷಾ ಮಕಾಂದಾರಿಗೆ ಬಹುಮುಖ್ಯವಾಗಿ ಸರ್ಕಾರದ ಮಟ್ಟದಲ್ಲಿ ಈ ಸಹಾಯ ಸಿಗಬೇಕಾಗಿದೆ. ಸರ್ಕಾರದ ಮಟ್ಟ ಅಂದರೆ ಈ ಸಿಂಧನೂರು ಶಾಸಕರ ಇಬ್ಬರು ಶಾಸಕರಿದ್ದಾರೆ. ನಮ್ಮ ದೈವ ಸುದೈವ ಏನಂದ್ರೆ ಬಾದರ್ಲಿ ಹಂಪನಗೌಡರು ಮತ್ತು ಬಸನಗೌಡ ಬಾದರ್ಲಿ ಅವರು ಇಬ್ಬರು ಶಾಸಕರು ತಮ್ಮದೇ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಮನಸ್ಸು ಒಂದು ವಿನಂತಿ ಮಾಡಿ ಇದನ್ನು ಒದಗಿಸ್ಕೊಳ್ಳೋದು ಏನು ದೊಡ್ಡ ಮಾತಾಗೋದಿಲ್ಲ. ದಯವಿಟ್ಟು ಇಬ್ಬರು MLAಗಳು ಮನಸ್ಸು ಮಾಡಿದರೆ ಇದು ಮಕಾಂದಾರ್ ಏನು ನಿರೀಕ್ಷೆ ಮಾಡಿದೆ ಎರಡು ಎರಡು ಆಂಬುಲೆನ್ಸು ಮತ್ತು ಕೊಠಡಿ, ಅನಾಥ ಕೊಠಡಿ ಜಾಗವನ್ನು ಅವರು ಮನಸ್ಸು ಮಾಡಿದ್ರೆ ಮಾಡೋಕ್ಕೆ ಸಾಧ್ಯ ಐತಿ. ಅವರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ, ಇದನ್ನು ಒದಗಿಸ್ಕೊಡ್ಬೇಕು. ಇದರಿಂದ ಇನ್ನಷ್ಟು ಸೇವೆ, ಮಾನವೀಯ ಸೇವೆ ಸಾರ್ಥಕವಾಗ್ತೈತಿ. ಇನ್ನಷ್ಟು ಸೇವೆಗೆ ಮಕಾಂದಾರ್ ಅವರು ಅಣಿ ಆಗ್ತಾರೆ ಅಂತ ಖಂಡಿತ ನನಗೆ ಭರವಸೆ ಇದೆ. ಸಿಂಧನೂರು ಆಡಳಿತಕ್ಕೆ ಹೋರಾಟಗಾರರಾದ ನನ್ನ ಪತ್ರಕರ್ತ ಮನವಿ.